ಆ ಬೆಳ್ಳುಳ್ಳಿ ಟೇಸ್ಟ್ ಇದೆಯಲ್ಲ, ಅದು ನಾಲ್ಗೆ ಟೇಸ್ಟ್ ಬಡ್ಸ್ನೆಲ್ಲ ಎನ್ರಿಚ್ ಮಾಡ್ಬಿಡ್ಬೇಕು ಹಂಗೆ.
ಹೋಗಮ್ಮ.
ಅಲ್ಲ ಅಲ್ಲ,
Hello guys, welcome back to my another vlog. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ತಿರ್ಗಾ ಮತ್ತೊಮ್ಮೆ ತರ್ಲೆ ಕಿಚನ್ಗೆ we are all welcoming you.
ಅದು ಎಷ್ಟು ಅಡುಗೆ ಮಾಡ್ತೀರೋ ಅಂತ ಮಕ್ಕೋಗಿದ್ದಾರೆ.
ಎಲ್ಲ ತಿನ್ನೋದೇ ಕೆಲಸ. Okay, I show you the main chef in today's kitchen.
ಇರೋದೇ
ಸ್ವಾಗತ ಸುಸ್ವಾಗತ.
ನಂದು ಒಂದು ಸ್ವಾಗತ,
ಇವರು ಮಿನಿ ಚೆಫ್. ತೋರ್ಸಮ್ಮ ನಿನ್ ಸ್ವಾಗತ.
ಅಸಿಸ್ಟೆಂಟ್
ನಂದು ಒಂದು ಸ್ವಾಗತ. ಈ ಥರ ನಮಸ್ಕಾರ ಮಾಡಲ, ಈ ಥರ ನಮಸ್ಕಾರ ಮಾಡಲ, ಹಿಂಗೆ ನಮಸ್ಕಾರ ಮಾಡಲ, ಹಿಂಗೆ ನಮಸ್ಕಾರ ಮಾಡಲ.
ಎಕ್ಸ್ಟ್ರಾ ಡೌ
ಎರಡೇ ಎರಡು ಜಪಾಳ್ ಮಾತ್ರ ಹಾಕ್ಬಿಟ್ರೆ ಎಲ್ಲ ನಮಸ್ಕಾರ ಮಾಡ್ತಾರೆ.
ಈಗ ನೀನ್ ಕುಡ್ದಲ್ಲ ಕೂಲ್ ಡ್ರಿಂಕ್ಸ್, ಅದ್ರಲ್ಲಿ ಎಂಟೇ ಎಂಟು ಜಾಪಾಳ್ ಮಾತ್ರ ಹಾಕಿದ್ದೀನಿ.
ಅದು ಎಲ್ಲೆಲ್ಲಿಂದ ಬರ್ತಾವ ಗೈಸ್. ಇವತ್ತು ನಾವು ಮಾಡ್ತಿರೋದೇನು ಅಂತ ಚೆಫ್ ಹತ್ರನೇ ಕೇಳೋಣ ಬನ್ನಿ.
ನಮಗೆ ಎರಡು ನಮಗೆ ಇವಾಗ ಅಪರೂಪಕ್ಕೆ ಎರಡು ಹುಂಜ ಸಿಕ್ಕಿದೆ, ನಾಟಿ ಹುಂಜ. ಅದರಿಂದ ಇವತ್ತು ನಾವು ಮಾಡ್ತಾ ಇರೋ ಸ್ಪೆಷಲ್ ಡಿಶ್ ಏನು ಎಂದರೆ ನಾಟಿ ಕೋಳಿ ಉರ್ಬಾಡು.
ಅದೇ ಮಾರಮ್ಮನ್ ಡಿಸ್ಕು.
ತಿಂತಾ ಇದ್ರೆ ಆ ನಾಲ್ಗೆಗೆ ಆ ಪೆಪ್ಪರು, ಆ ಉಪ್ಪು, ಆ ಬೆಳ್ಳುಳ್ಳಿ ಟೇಸ್ಟ್ ಇದೆಯಲ್ಲ, ಅದು ನಾಲ್ಗೆ ಟೇಸ್ಟ್ ಬಡ್ಸ್ನೆಲ್ಲ ಎನ್ರಿಚ್ ಮಾಡ್ಬಿಡ್ಬೇಕು ಹಂಗೆ. ತಿಂತಾ ಇದ್ರೆ ಕಳ್ದೋಗ್ಬೇಕು. ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಇವತ್ತು
ಇವ ನಾ ಅದು ಉರ್ಬಾಡ್ ಮಾಡಕ್ಕೆ ಇಲ್ಲಿ ಫಸ್ಟ್ ನಾಟಿ ಕೋಳಿ ಸಾರು ಮಾಡ್ಕೊಂಡಿದ್ದಾರೆ.
ಸಾರು ಮಾಡಿಟ್ಟಿದ್ದಾರೆ ನಮ್ಮಮ್ಮ, ಅದರಿಂದನೇ ಬೆಂದಿರೋ ಪೀಸ್ನೇ ಎತ್ಕೊಳ್ಳೋದು.
ಆ ಸಾರಲ್ಲಿರೋ ಬೆಂದಿರೋ ಪೀಸ್ನ ಎತ್ಕೊಳ್ಳೋದು ಇದೇ ಸೀನು.
ಹಾ, ಅಂದ್ರೆ ಬೇಯಿಸೋದು ಜಾಸ್ತಿ ಬೇಯಲ್ಲ, ಇದು ಮಾಡೋಕ್ಕಾಗಲ್ವಲ್ಲ, ಸೊ ಇಲ್ಲಿ ಬೇಯಿಸಿರೋದನ್ನೇ ಎತ್ಕೊಂತಾ ಇದ್ದೀನಿ.
ಹೆಂಗಿದ್ರು ಬೇಯಿಸ್ಬೇಕಿಲ್ಲ, ನೀವು ಡೈರೆಕ್ಟಾಗಿ ಬರೀ ನಾಟಿ ಕೋಳಿ ಸಿಕ್ತು ಅಂದ್ರೆ ಡೈರೆಕ್ಟಾಗಿ ಬೇಯಿಸ್ಕೊಳ್ಳಿ.
ಹಾ, ಬಟ್ ಇದರಿಂದ ಎತ್ಕೊಂಡ್ರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ.
ಬೇಯಿಸ್ಕೊಂಡು
ಮಸಾಲೆ ಇರೋದ್ರಿಂದ ನಾವು ಜಸ್ಟ್ ಉಡು ಇದು ಪೆಪ್ಪರು ಲಾಸ್ಟಲ್ಲಿ ಇದು ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ.
ವೈಫೈ ಬರ್ತಾರ ನೋಡು,
ಚೆಕ್ ಮಾಡ್ರಿ ರೆಗ್ಯುಲೇಟರ್
ಹೇಳೋಣ.
ವೈಫೈ ಹೋಗ್ಬಿಟ್ಟಿದೆ. ಸೊ ಈಗ ವೈಫೈ ಬಂತ ಅಂತ ಚೆಕ್ ಮಾಡೋಕ್ಕೆ ಹೇಳ್ತಿದ್ದಾರೆ.
ಓ ಸಾಕ್ಬಿಡು. ಓ ಸಾರಲ್ಲಿರೋದೆಲ್ಲ ಎತ್ಬಿಟ್ಟ ನಮ್ಮಮ್ಮ ಹೊಡಿಯುತ್ತೆ.
ಈಗ ತಗೊಂಡಿದ್ದೀನಿ. ಇದು ನಾಟಿ ಕೋಳಿ. ಇನ್ನ ಏ ಎರಡು ಎರಡು ಕೋಳಿ ಸಿಕ್ಕಿರೋದು. ಆ
ಹಾಂ, ಹೇಳ್ತೀನಿ ಅಣ್ಣ,
ಓಕೆ ಗೈಸ್, ಇಷ್ಟಿದೆ
ಒಂದ್ ನಿಮಿಷ.
ಚೆಕ್ ಮಾಡ್ಕೊಂತ ಹೇಳು.
ನಾಟಿ ಕೋಳಿ ತಿನ್ನೋಕ್ಕೂ ಪುಣ್ಯ ಮಾಡಿರ್ಬೇಕು ಗಾಯ್ಸ್, ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು.
ನಿನ್
ನಮ್ಮಮ್ಮ ಏನು ಪುಣ್ಯ ಮಾಡಿದಾರೋ ಏನೋ ನಮ್ಗೆ ಗೊತ್ತಿಲ್ಲ. ನಮ್ಮಂಥ ಮಕ್ಳು ಪಡೆಯೋಕೆ ಪುಣ್ಯ ಮಾಡಿದ್ದಾರೆ. ನೂರು ನೂರು ಜನ್ಮ ಪುಣ್ಯ ಮಾಡಿದ್ದಾರೆ, ಏಳೇಳು ಜನ್ಮ ಅಲ್ಲ.
ಹೌದು ಕಣ್ರು, ಅದಂತ
ಹಾ, ಬಂತು ಬಂತು ಬಂತು,
ಹೊಡೀರಿ ಚಪ್ಪಾಳೆ. ಏನು ಬಂತು?
ಹೌದು.
ವೈಫೈ ಬಂತು, ವೈಫೈ ಬಂತು.
ಆ ಬರ್ತೈತೆ ಬರ್ತೈತೆ ಬರ್ತೈತೆ
ನಮ್ಮ
ಇಲ್ಲಿ ತೋರ್ಸಪ್ಪ,
ನೋಡಮ್ಮ ಎಷ್ಟು ಎತ್ಕೊಂಡವನೆ.
ಸಾಕು ಸಾಕು
ಸಾಂಬಾರಿಂದ ಎತ್ಕೊಂಡಿದೀನಿ. ಸಾಕು ಸಾಕು ಮಾವ್ ಇರಮ್ಮ, ಸಾಂಬಾರಲ್ಲಿ ತಿನ್ನುವಂತೆ.
ಇದನ್ನ ಎತ್ಕೊಂಬಿಡ ಬಿಡು, ಮುಟ್ಬೇಡ ಬಿಡಮ್ಮ. ಆ ಸ್ಕಿನ್ ನೋಡಿದ್ರೆ ಸಾಕು, ಒಳ್ಳೆ ಬರ್ಗಟ್ಟಿರೋ ಥರ ಆಗ್ತಾರಪ್ಪ.
ಛಾ,
ಈ ಥರ ಒಂದು ಬಿಳಿ ಬಾಂಡ್ಲಿ ಎತ್ಕೊಳ್ರಿ,
ಬಿಳಿ ಬಾಂಡ್ಲಿ ಅಲ್ಲ ಕಣೆ, ಸ್ಟೀಲ್ ಬಾಂಡ್ಲಿ.
ಸಿಲ್ವರ್ ಬಾಂಡ್ಲಿ ಎತ್ಕೊಳ್ಳಿ.
ನಾನ್ ಸ್ಟಿಕ್ ಇದು.
ಸೆಕೆ ಆಗ್ತಿದೆ, ಸೆಕೆ ಆದಾಗ ಏನು ಮಾಡಿ ಅಂದರೆ ಚೆನ್ನಾಗಿ ನೀರು ಕುಡೀರಿ ಅಷ್ಟೇ.
ಯಾರೋ ಫೋನ್ ಮಾಡೋರು.
ಈ ಥರ ಬಾಂಡಳಿ, ಬಾಂಡಲಿಗೆ ಚಿಕನ್ ರೆಡಿ.
ಅದು ಇದು ಬಿಡು.
ಚಿಕನ್ನ ಹಾಕೊಳ್ಳೋದೆ ನಮ್ಮ ಇವಾಗ. ಎಣ್ಣೆ ಹಾಕು. ಓ ತಿರ್ಗಾ ಅದೇ ಬಿಳಿ ಬಾಂಡ್, ತಿರ್ಗಾ ಅದೇ ಬಿಳಿ ಬಾಂಡ್ಲಿಗೆ,
ಲೆಸನ್ ನಂಬರ್ ಒನ್ ಒಲೆ.
ಬಿಳಿ ಅಲ್ಲಲೇ,
ಸೊ ಸಿಲ್ವರ್ ಬಾಂಡ್ಲಿಗೆ ಹಳೆ ಎಣ್ಣೆ.
ಬಿಳಿ ಅಲ್ಲೇ ಅಪ್ಪ,
ಮತ್ತಿನ್ನೇನು ಬೆಪ್ಪ,
ಅದು ಸ್ಟೀಲ್ ಬಾಂಡ್ಲಿ ಐತಲೇ ಮಂಗಿಯ.
ಕರ್ ಕರಿಬೇವು ನೋಡಿ.
ಎಂತ
ಕಾದಿರೋ ಎಣ್ಣೆಗೆ ರುಚಿಯಾದ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ ಒಂದು ಚಡ್ಡಿ,
ಮೊದಲನೇದು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಸಿಪ್ಪೆ ತೆಗ್ದಿರೋ ಬೆಳ್ಳುಳ್ಳಿ.
ಏ ಸಿಪ್ಪೆ ತೆಗ್ದಿರೋದಂತಲ್ಲ, ಸಿಪ್ಪೆ ಇರೋದೆ, ಜಜ್ಬೇಕಷ್ಟೇ. ಬೆಳ್ಳುಳ್ಳಿನ ಸ್ವಲ್ಪ ಜಜ್ಬೇಕು.
Favourite piece, favourite piece, favourite piece.
ಮೋ ಇದಕ್ಕೆ ಬೆಳ್ಳುಳ್ಳಿನೇ ಟೇಸ್ಟ್ ನೀನ್ ಜಾಸ್ತಿ ಹಾಕ್ಬೇಕಮ್ಮ.
ನಮ್ಮಣ್ಣ ಒಳ್ಳೆ ಕುಕ್ಕಾಗೋಗಿದ್ದಾನೆ ಗೈಸ್. ವಿಡಿಯೋಗಾದ್ರೂ ರುಚಿ ರುಚಿ ಮಾಡ್ತಾನೆ. ಏನೋ ಓಹೋ, ನಿನ್ನ ಕಲ್ತ್ಕೊಂಡು ಫ್ರೀಯಾಗಿ ಕುಣಿಸ್ಬಿಡ್ತೀನಿ ಅನ್ಕೊಂಡಿದ್ಯಾ?
ನೀನ್ ಕಲ್ತ್ಕೋ.
ಹಾ, ವಯಸ್ಸಾಯ್ತಾ ಗೈಸ್?
ವಯಸ್ಸಾಯ್ತಲ್ಲ,
ವೃದ್ಧಾಶ್ರಮಕ್ಕೆ ಕಳ್ಸೋಣ ಅನ್ಕೊಂಡಿದೀವಿ ನಮ್ಮಮ್ಮನ.
ಯಾಕೆ ಗಂಡ್ ಮಕ್ಳು ಇಟ್ಕೊಂಡು ರುದ್ರಾಕ್ಷಿಮಕ್ಕೆ ನಾನು ಹೋಗ್ಬೇಕು?
ಹ್ಞೂ ಹೋಗು,
ಹೋಗೋರು
ರುದ್ರಾಶ್ರಮಕ್ಕಲ್ಲ, ಧ್ಯಾನಕ್ಕಿಳಿ.
ಧ್ಯಾನಕ್ಕಿಳಿ
ಧ್ಯಾನ ಒಂದೇ ದೇವರ ಹತ್ರ ಒಲಿಯೋಕೆ ಇರುವಂತ ಏಕೈಕ ದಾರಿ.
ಅಣ್ಣ, ನಾನು ಕಣ್ದಾನ ಮಾಡ್ಬಿಡ್ತೀನಿ.
ನಾನು ನಾನು ವಯಸ್ಸಾದ್ಮೇಲೆ ನನ್ನ ಏರೋಬಿಕ್ಸ್ ಕ್ಲಾಸ್ ಸೇರ್ಸ್ಬಿಡ್ಬೇಕು.
ಮಾವು ಭಗವದ್ಗೀತೆ ಓದಮ್ಮ ಅಂತ ಹೇಳ್ತೀನಿ, ನಾನು ಅವೆಲ್ಲ ಓದಲ್ಲ, ನಾನು ರೀಲ್ಸೇ ನೋಡೋದು ಅಂತ್ಯ, ಫೋನೇ ನೋಡೋದು ಅಂತ್ಯ.
ಇನ್ನೂ ಸ್ವಲ್ಪ ವಯಸ್ಸಾದ್ಮೇಲೆ ಭಗವದ್ಗೀತೆ ಓದ್ಕೊಂಡಿರ್ತೀನೋ. ಇವಾಗ ವಯಸ್ಸಾಗಿಲ್ಲ,
ಭಗವದ್ಗೀತೆ ಓದು, ರಾಮಕೋಟಿ ಬರಿ, ರಾಯರು ಜಪ ಮಾಡು.
ವಯಸ್ಸಾಗ್ತಿರೋದ
ಇವಾಗಿರೋದಬ್ಬ
ತಿಕ್ಕ ಮುಚ್ಕೊಂಡು ಎತ್ತಿ ಪಾತ್ರೆ ಜೋಡಿಸ್ಬಿಟ್ಟೆ ಸರಿ ಮಗನೇ, ಇಲ್ಲ ಅಂದ್ರೆ ನೀನು ಇವತ್ತು
ಅಲ್ಲಮ್ಮ ಎಲ್ಲಮ್ಮ ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಮಾಯೇ ಅಮ್ಮ ಎಲ್ಲಮ್ಮ
ಹೋಗಮ್ಮ,
ಮುಚ್ಕೊಂಡು ಎತ್ತು ಬಟ್ಟೆ ಪಾತ್ರೆ
ಅಮ್ಮ ಎಲ್ಲಮ್ಮ.
ಸುಮ್ಮನಿರಮ್ಮ.
ಎತ್ಬಿಡು, ಎತ್ಬಿಡು ವಸಂತ,
ಆಗಲ್ಲ ಅಮ್ಮ, ಅದು ಬೈ ಮಿಸ್ ಆಗಿ ಬಿದ್ದಿದ್ದು, ನನ್ನಿಂದ ಬಿದ್ದಿಲ್ಲ.
ಎತ್ತು. ಬಿಡು.
ಸುಮ್ಮನಿರಮ್ಮ, ಅಲ್ಲಿ ಬಾಲ್ಕನಿಲಿ ಯಾತು
ಮೂರು ಸಿಂಹ
ಪೆಪ್ಪರ್ ಕೊಡಮ್ಮ.
ಎತ್ತ ಬಟ್ಟೆ
ಬಟ್ಟೆ ಇಲ್ಲಮ್ಮ, ಪಾತ್ರೆ ಎತ್ತಮ್ಮ.
ಪಾತ್ರೆ ಎತ್ತು.
ಉಳ್ಳಾಗಡ್ಡಿ ಕೆಂಪಗಾಗ್ಬೇಕು.
ಇರೋ ನಿಮ್ಮಮ್ಮ ಸೌಂಡ್ ಮಾಡ್ತೈತೆ ಬೇಕು ಬೇಕು ಅಂತ.
ಎತ್ಬಿಡ್ಲಿ.
ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ ಮಮ್ಮಿ, ಎಲ್ಲಿಡ್ಬೇಕು ಏನ ಅಂತ. ಇಷ್ಟು ಪಾತ್ರೆ ತಿಂತೀರಾ ಅಂತ ನೋಡ್ತಾವ್ರೆ ಜನ.
ನೆಂದು
ದರ್ಸ ಇಲ್ಲಿ ಉಳ್ಳಾಗಡ್ಡಿ ಬಂಗಾರದ ಕಲರ್ ಬರ್ಬೇಕ್ರಿ.
ಹಾನ್ರಿ.
ಬಂದಾದ್ಮೇಲೆ ಏನ್ ಮಾಡ್ಬೇಕಂತ್ರಿ?
ಏನ್ ಮಾಡ್ಬೇಕ್ರಿ?
ಕರ್ಬೇವು ಸೊಪ್ಪು ಐತಿಲ್ರಿ, ಕರ್ಬೇವು ಸೊಪ್ಪು, ಆ ಕರ್ಬೇವು ಸೊಪ್ಪನ್ನ ಹಿಂಗೆ ಹಾಕ್ಬೇಕ್ರಿ.
ಹೌನ್ರಿ. ಹಾಂ ರೀ.
ಕರ್ಬೇವು ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿನೇ ಇದಕ್ಕೆ ಮುಖ್ಯವಾದ ಅಂಶಗಳು ಕಣ್ರಿ.
ಹಾಂ ರೀ. ಹಾಂ ರೀ.
ಉತ್ತರ ಕರ್ನಾಟಕದಲ್ಲಿ
ಇದೆಲ್ಲ ಮಾಡ್ತಿದ್ರಿ ಬಾಯಾಗ ನೀರು ಹಂಗ ಸುರಿತಾದ್ರಿ,
ಹಾಂ ರೀ. ನಾಳೆ ಬೆಳಿಗ್ಗೆ ಬಾತ್ರೂಮ್ನಾಗ ಸರಿಯಾಗಿ ಸಿಗುತ್ತದೆ.
ನನಗಿದ್ರ ಒಂಥರ ಸಂತೋಷ.
ಉರಿಯೋದು.
ಉರಿತದ ರೀ.
ಉರಿತದಿರ್ರಿ, ಸಂಡಸ್ ಮಾಡಕತ್ತಾರಿ.
ಹಾ ಒದರಿ ಬಾಲ್ಕನಿಲಿ. ಈ ನಮ್ಮಮ್ಮ ಸುಮ್ಮನೆ ಇರಲ್ಲ ಅಂತ ಪಾತ್ರೆಲ್ಲ ಯಾಕಮ್ಮ ಚೆಲ್ತೀಯ? ಗಿಂಡದ ಒಡ್ದ.
ಈಗ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ರಿ ಅಮ್ಮಾರ.
ಅಮ್ಮ ಜಜ್ಜಿರ ಬೆಳ್ಳುಳ್ಳಿ ಹಾಕ್ರಿ. ಬೆಳ್ಳುಳ್ಳಿಗೆ ಏನಂತಾರ ಗೊತ್ತೇನ್ರಿ ಸರ?
ಈಗ್ಲೇ ಕರ್ಬೇವಿ ಸ್ಮೆಲ್ ಹೆಂಗಿದೆ ಅಂದ್ರಿ ಸರ.
ಕರ್ಬೇವು ಅದು, ಕರ್ಬೇದಿ ಅಲ್ಲ.
ಕರ್ಬೇವು ಒಂದಿದ್ದು
ಕರ್ಬೇದಿ ಅಂದ್ಬಿಟ್ಟು ಮಮ್ಮಿ.
ನೀನು ಬೇದಿ ಹೊಡ್ಕೊಳಕ್ ಹೋಗ್ಬಿಡು.
ಏನಂತಾರ ಏನಂತಾರ ಲೋ ಏನಂತಾರ ಉತ್ತರ ಕರ್ನಾಟಕದ ಭಾಷೆಗ ಬೆಳ್ಳುಳ್ಳಿ ಏನಂತಾರ?
ಸಾಲ್ಟ್ ಮತ್ತೆ ಪೆಪ್ಪರ್. ಏನು ಉಳ್ಳಾಗಡ್ಡಿ? ಓ ಅಕ್ಕ,
ಏ ಈರುಳ್ಳಿನ ಉಳ್ಳಾಗಡ್ಡಿ.
ಈರುಳ್ಳಿನ ಉಳ್ಳಾಗಡ್ಡಿ ಅಂತಾರ.
ಹಾ ಬೆಳ್ಳುಳ್ಳಿನ ಬೆಳ್ಳುಳ್ಳಿನ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡ್ರಿ.
ಹಾ, ಬೆಳ್ಳುಳ್ಳಿನೇ ಅಂತಾರ. ಇಲ್ರಿ, ಬೆಳ್ಳುಳ್ಳಿನೇ ಅನ್ನೋದು. ನಮಗೂ ಗೊತ್ತದ.
ಇವರಪ್ಪ ಉತ್ತರ ಕರ್ನಾಟಕದ ಕಡೆ ಹೋಗಿದ್ದ ಟೂರು, ಇವರಪ್ಪ ಉತ್ತರ ಕರ್ನಾಟಕದ ಕಡೆ ಹೋಗಿದ್ದ ಟೂರು.
ಯಾಕೆ ನಮಗೂ ಗೊತ್ತದ. ಯಾಕೆ
ಅಯ್ಯೋ ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ.
ನಮ್ ಬಿಲ್ಡಿಂಗ್ ಅದು ಇರ್ಲಿಲ್ವಾ?
ಮಗ
ಇವ್ರ ಅಪ್ಪಾರದರ್ರಿ, ಇವ್ರ ಅಪ್ಪಾರು ಉತ್ತರ ಕರ್ನಾಟಕದ ಕಡೆಗೆ ಟೂರ್ ಹೋಗಿದ್ರು ಕಣ್ರಿ.
ಅದಕ್ಕೆ ಉಪ್ಪು ಹಾಕಿದೆ, ಉಪ್ಪು.
ಹಾಕುವಂತೆ ಸ್ವಲ್ಪ ಹಾಕು, ಸಾಲ್ಟ್ ಹಾಕಕತ್ತಾರ್ರಿ ನಮ್ಮ ಅಮ್ಮ ಅವರು.
ಅದಕ್ಕಿದೆ.
ರುಚಿಗೆ ತಕ್ಕಷ್ಟು ತುಪ್ಪ, ಉಪ್ಪು.
ಸಾಕಲ್ವಾ?
ಉಪ್ಪು ಹ್ಮ್ ಸಾಕು ಸಾಕು.
ಸಾಕು, ಅದಕ್ಕೆ ಹಾಕಿದೆ ಚಿಕನ್.
ಇವ್ರ ಹಂಗ ಅವ್ರ ಮಂಗ,
ಮತ್ತೆ
ಪೆಪ್ಪರ್
ನಾನೊಬ್ಬ ಪಿಂಗ.
ಚೆನ್ನಾಗಿ ಫ್ರೈ ಆಗ್ಬೇಕು.
ಇರು ಇರು. ಈಗ ಚಿಕನ್ ಟ್ರಾನ್ಸ್ಫರ್ ಮಾಡಕತ್ತನ್ರಿ ನಮ್ಮ ಅಣ್ಣಾರ. ಆಹಾ ಹಾ ಹಾ, ಉರುಬಾಡಿನ ವಾಸನೆ ಗಮ್ಮನಕತ್ತದ್ರಿ.
ಬರೀ ಪೆಪ್ಪರಲ್ಲೇ
ಪೆಪ್ಪರ್ ಇನ್ನ ಅಷ್ಟೇ.
ಮತ್ ತಲೆ ಹಾಕ್ಬಿಟ್ಟವನ.
ಇಲ್ಲ ಇಲ್ಲ,
ತಲೆ ಇದೆಯಲ್ಲ ನಿನ್ನ ಹತ್ರನೇ.
ತಲೆ ಇಲ್ವೇನ್ರಿ ನಿಮ್ಗ?
ಮಾಡ್ ನೋಡ್ರಿ, ಮಾಡ್ ನೋಡ್ರಿ ಸರ.
ಏನ್ರಿ ಸರ ಮಾಡಿ ನೋಡೋದ?
ಮಾಡ್ರಿ. ಕ್ಲೌಡ್ ರೀ, ಕ್ಲೌಡ್.
ಒದೆ ತಿಂತೀಯ ಮಮ್ಮಿ ನೀನು?
ನೀನು ನನ್ನನ್ನು ಎದುರಿಸಿದ್ಯಾ?
<laughs> ನನ್ನ ನೀನು ಗೆಲ್ಲಲಾರೆ.
ನನ್ನ ನೀನು ಹಾ
ಮಮ್ಮಿ ಇರು, ನನ್ನ ಕೈಯಷ್ಟು ನಿನ್ ಮಕ ಇಲ್ಲ ನೋಡು ನೋಡು.
ಅಡ್ಗೆ ತೋರ್ಸ್ರಿ.
ಹೊಡೆದ್ರೆ ಹೋಗ್ಬಿಡ್ತೀಯ. ಇವೆಲ್ಲ ಬೇಕಾ ನಿನ್ಕ?
ಹೆಂಗ ಬೆಳೆಸಿದ್ದೀನಿ?
ಉರ್ಬಾಡು.
ಉರ್ಬಾಡು ಅಂದ್ರೆ ಬಾಯ್ ಬಿಡೋ ಬಾಡು.
ಹಾಕಮ್ಮ ಪೆಪ್ಪರ್. ಪೆಪ್ಪರೇ ಜೋರಾಗಿ ಬಿಡ್ಬೇಕು ಇಲ್ಲಿಗೆ. ಇದಕ್ಕೆ ಪೆಪ್ಪರೇ ರುಚಿ. ಪೆಪ್ಪರ್ ಹಾಕಿದ್ಮೇಲೆ ತಳ ಹಿಡ್ಕೊಂಡ್ಬಿಡುತ್ತೆ, ಅವಾಗ ಫುಲ್ಲು ತಿರ್ಗಿಸ್ತಾನೆ ಇರಬೇಕು. ಆಹಾ ಹಾ, ಅದ್ಭುತವಾಗಿರುತ್ರಿ ಇದು. ತಿಂತಾ ಇದ್ರ ಸ್ವರ್ಗಕ್ಕೆ ಮೂರೇ ಗೇಣ್ರಿ.
ಅದೇ ಸ್ವರ್ಗ.
ಏ, ಇದಕ್ಕೆ ಒಂಚೂರು ಏನು ಹಾಕ್ಬೇಕು?
ಗೇಣ್ರಿ ಅಲ್ವೋ, ಗೇರು
ಗೇಣು
ಗೇಣು ಗೇಣ
ಗೇಣ.
ಏ ನೀನು ಮಾಕಕ್ಕೆ
ಸಾಕಲ್ವಾ?
ಹ್ಞೂ ಸಾಕ್ ಬಿಡಮ್ಮ, ಇವಿ ಹಾಕ್ಬಿಡ.
ಸಾಕು. ಲಾಸ್ಟಲ್ಲಿ ಚೂರು ಉದುರ್ಸು.
ಇದು ಜೀರಿಗೆ ಪುಡಿ ಹಾಕ್ತೀನಿ ಒಂಚೂರು.
ಬೇಡ ಬೇಡ ಬೇಡ, ಏನು ಬೇಡ. ಆಮೇಲೆ ವೀಕ್ಷಕರು ಕನ್ಫ್ಯೂಸ್ ಆಗೋಗ್ತಾರೆ
ಏನ್ ಬೇಕು
ಇವೆಲ್ಲ ಎಲ್ ಕಲ್ತೋ
ಸ್ವಲ್ಪ. ಹಂಗೆ ಕಲಿತಾ ಇರ್ತೀನಿ, ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀನಿ, ನಾನು ಹೊಸ ಹೊಸದು ಇಂಪ್ಲಿಮೆಂಟ್ ಮಾಡ್ತೀನಿ.
ಕೊಡಿ? ಒಂದು ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಕೊಡು. ಯಾವಾಗ ಗ್ಯಾಸ್ ಇಳ್ಕೊಡು.
ಇವಾಗ ನಮ್ಮ ಅಸಿಸ್ಟೆಂಟ್ ಅವರು ಬಂದಿದ್ದಾರೆ. ಆ ತಳ ಹಿಡಿಯುತ್ತೆ ಪೆಪ್ಪರ್ ಹಾಕಿರೋದ್ರಿಂದ.
ಅಲ್ಲಿ ಎಳಿಬೇಕು ಹಿಂಗೆ, ಅವಾಗ ಇನ್ನೂ ಟೇಸ್ಟ್.
ನಿನ್
ಅಪ್ಪ? ಆಮೇಲೆ ಉಜ್ಜದ್ ನೀನಲ್ಲಪ್ಪ, ನಾವು.
ಅಯ್ಯೋ ನೀನು
ಹಾಕಿದ್ದೀನಿ, ಎರಡು ಸ್ಪೂನ್ ಹಾಕ್ತೀನಿ, ಎರಡು ಸ್ಪೂನ್ ಹಾಕ್ತೀನಿ.
ಅಲ್ಲಲ್ಲ ಅಲ್ಲಲ್ಲ,
ಇವೆಲ್ಲ ಮಾಮೂಲು. Control, control.
Capture ಆಯ್ತು. ಚಿಕನ್ ಇದು ಜಲ್ಸುರಿಸ್ತಿದ್ಯಲ್ಲಮ್ಮ, ನಾಯಿನ ಜಲ್ಸುರಿಸಲ್ಲ, ಚಿಕನ್ ಮಾಡ್ಕೊಂಡ ಜಲ್ಸುರಿಸ್ತಿದ್ಯಲ್ಲಮ್ಮ.
ಅದಂಗೆ ಆಗ್ತಾ ಇರ್ಬೇಕು.
ನಮ್ಮ ಈ ವಿಡಿಯೋ ಪಕ್ಕ ಹಾಕ್ತೀನಿ ಮಮ್ಮಿ, ಇಲ್ಲಿಗೆ ಹಿಂಗೆ ಕಟ್ ಮಾಡಾಕ್ತೀನಿ. ಯಪ್ಪ, ಇದಕ್ಕೆ ಸಾಧಕ ಮೀಮ್ ಹಾಕ್ತೀನಿ.
ಬೈ ಮಿಸ್ಟೇಕ್ ಬಂದ್ಬಿಡ್ತು.
ಬೈ ಮಿಸ್ಟೇಕ್ ಅಲ್ಲ, ಅಣ್ಣ ಮಾಡೋ ರೆಸಿಪಿಗೆ ಅಮ್ಮ ಜಲ್ಸುರಿಸ್ತಾ ಇದ್ದಾರೆ.
ಅಯ್ಯಪ್ಪ ಮಮ್ಮಿ, ಬಾಯಲ್ಲಿ ನೀರ್ ಬರೋದು ಅಂತಾರಲ್ಲ ಇದೆ ಅದು ಬೀಜ.
ಇದು ಇದೇನು ಹೇಳ? ಇದು ಇದು
ಬೀಜ, ಹುಂಜದ್ದು ಬೀಜ ಹಾಕೋ.
ಇದು ನಿಂಗೆ ಹಂಗೆ ಹಾಕೋಬೇಕು.
ಟೇಸ್ಟ್ ಚೆನ್ನಾಗಿದ್ಯಾ?
ಅಯ್ಯಯ್ಯೋ,
ಪೆಪ್ಪರ್ ಹಿಡ್ದಿದ್ಯಾ? ಇಂಚೂರು ಬೇಕಾ ಪೆಪ್ಪರು? ಪೆಪ್ಪರ್ ಇದಕ್ಕೆ ಮೇನ್, ಅದಕ್ಕೆ ಇಂಚೂರು ಉದುರಿಸು ಲಾಸ್ಟ್.
ಬೇಡಮ್ಮ,
ಚೂರು ಉದುರಿಸಿ ಹೇಳ್ತೀನಿ, ಅದೇ ಟೇಸ್ಟ್ ಇದಕ್ಕೆ.
ಏ ಚಾಕು ಕಣ, ಜಾಸ್ತಿ ಪೆಪ್ಪರ್ ಹಾಕ್ಬೇಡ.
ಸಾಕು.
ಅಲ್ಲ ಕಣ, ಪೆಪ್ಪರೇ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು.
Thanks mummy.
ನಾಟಿ ಕೋಳಿ ಉರ್ಬಾಡು ತಿನ್ನಲು ಸಿದ್ಧ.
ಅವ್ರು ಯಾರೋ ಹೇಳಿದ್ರಲ್ಲ ನಿನಗೆ, ಬರೀ ಶೋ ಕೊಡ್ಬೇಡ,
ಏನಂತ ಸೋ ಅಂತ ಏನಂದಿಲ್ಲ, ಕೆಲಸ ಮಾಡು ಅಂದ್ರು.
ಇನ್ನೇನು ನಿಮ್ಮ ಅಮ್ಮ ಮಾಡು, ನನ್ನ ಕ್ಯಾಮ್ರಾ ಕೊಡು, ನಾನು ಹಿಡಿತೀನಿ.
ನಾನು ಎಷ್ಟು ಕೆಲಸ ಮಾಡ್ತೀನಿ ನಿಯತ್ತಾಗಿ ಹೇಳು ಮಮ್ಮಿ. ನೀನು ಸೈಡ್ಗೆ
ತೋರ್ಸ.
ಪಾಪ ನೀನೆಲ್ಲ ಕೊಟ್ಬಿಡು.
ಬಾ. ನಾನು ಎಷ್ಟು ಕೆಲಸ ಮಾಡ್ತೀನಿ ನಿಯತ್ತಿಲ್ಲ ನಮ್ಮ ಮನೇಲಿ ನಮ್ಮಮ್ಮಗೆ.
ಹ್ಮ್ ನಾಟಿ ಕೋಳಿ ಉರ್ಬಾಡು ಸಿದ್ಧ.
ಸಿದ್ಧ, ತಿನ್ನಲು ನಾನು ಸಿದ್ಧ.
ನೀನೇ ಅಪ್ಪ.
ವಾ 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 ವಾ,
ಏ, ಬಿಸಿ ಬಿಸಿ ಮುದ್ದೆ ಹಾಕೋತೀನಿ.
ನಿಮ್ಮ ಟೇಸ್ಟ್ ಪೇಸ್ಟಲ್ಲಿ ಉಪ್ಪಿದೆಯೇ?
ಹಾಂ, ಇದೆ.
ನಮ್ಮ ಟೇಸ್ಟ್ ಪೇಸ್ಟಲ್ಲಿ ಉಪ್ಪು, ಲವಂಗ, ಖಾರದ ಪುಡಿ, ಮೆಣಸಿನ ಹಾಕೋ, ಹೇಳ್ತೀನಿ
ಹೆಂಗಿದೆಪ್ಪ? ಹೆಂಗಿದೆ ಪುಟ್ಟ?
ಚಿಂದಿ ಚಿತ್ರಾನ್ನ ಬೂಂದಿ ಮೊಸರು.
ಬಿಡು. ನೋಡಿ ನಂಗೆ ಹಾಕಿದ್ದಾನೆ ಇಷ್ಟು, ಮ್ಯಾಕೆ ಪೀಸ್ ಹಾಕಿದ್ದಾನೆ. ಅವ್ನು ಮಾತ್ರ ನೋಡಿ ಎಷ್ಟು ಹಾಕೊಂತಾನೆ.
ಏಯ್
ನಮ್ಮ ಅಣ್ಣ ಸರಿಲ್ಲ, ಭಾಗ ಕರೆಕ್ಟಾಗಿ ಮಾಡಲ್ಲ, ನನಗೆ ಬೇಜಾರಾಗುತ್ತೆ.
ನಂಗೆ ಬೇಡಪ್ಪ, ನೀನೇ ಇಟ್ಕೋ, ನೀನೇ ತಿನ್, ನೀನ್ ತಿನ್ ಚೆನ್ನಾಗಿರಪ್ಪ.
ವಿಂಗ್ಸ್ ಹಾಕೋ ನಂಕ.
ಅಮ್ಮ ಜಾನ್ ನಿಕ್ಕಿ ಅವೋ ಅವೋ.
ಹಾಂ, ರಿವ್ಯೂ ಮಮ್ಮಿ. ಚಂದನ್ ಚಂದನ್ ಹೆಂಗೋ ರಿವ್ಯೂ ಚೆನ್ನಾಗಿದೆ ಅಂತಾನೆ, ಯಾಕಂತ ಅವ್ನು ಮಾಡಿರೋದು.
ನೋಡಿದ್ದು ನನಗೆ ಸಿಕ್ತು.
ಹ್ಮ್
ಸ್ಕಿನ್ನು.
ಕೆಸೆ ಊರೇ.
ಬಹುತ್ ಬಹುತ್ ಅಚ್ಚಾ ಹೈ. ತುಂಬಾ ತುಂಬಾ ಸೂಪರ್ ಆಗಿದೆ.
ತುಮ್ಕೋ ಮಮ್ಮಿ. ನಿಮ್ಕೋ.
ಅದು ನೋಡ್ತಾ ಇದ್ರೇ ಗೊತ್ತಾಗಲ್ಲ ಟೇಸ್ಟ್ ಹೆಂಗಿರುತ್ತೆ ಅಂತ.
ಅವನ ಅವನ್ ಮಸ್ತ್ ಐತ್ರಿ ಸರ.
ಮಸ್ತ್. ಯಾವಾಗಲೂ ಹೇಳ್ದಂಗೆ like, share, comment, subscribe.
ಆಮೇಲೆ ಆಮೇಲೆ
First recipe recipe try ಮಾಡಿ ಹೆಂಗಿದೆ ಅಂತ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದಾಗ ನಮಗೆ ತುಂಬಾ ಖುಷಿ ಆಗುತ್ತೆ. Thank you, bye bye. ಅವ್ನು ಕಂಟಿನ್ಯೂ ಮಾಡ್ಕೋತಾನೆ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಂದಿಗೂ ನಾವು ಕೇಳೋದಿಲ್ಲ. ಜಸ್ಟ್ ರೆಸಿಪಿನ ಟ್ರೈ ಮಾಡಿ ಒಂದ್ಸಲ, ಒಂದೇ ಒಂದ್ಸಲ ಟ್ರೈ ಮಾಡಿ. ಸೀರಿಯಸ್ ಆಗಿ ನಾರ್ಮಲ್ ಚಿಕನಲ್ಲೂ ಟ್ರೈ ಮಾಡಿ, ಚೆನ್ನಾಗಿ ಬರಲ್ವನ?
ಸಾಕಾಗಿ ಬರುತ್ತೆ ಉರ್ಬಾಡು.
ನಾರ್ಮಲ್ ಚಿಕನಲ್ಲೂ ಟ್ರೈ ಮಾಡಿ, ಸಕ್ಕತ್ತಾಗಿ ಬರುತ್ತೆ.
ಪೆಪ್ಪರ್ ಡ್ರೈ.
ಟ್ರೈ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ.
ಬಟ್ ನಾಟಿ ಕೋಳಿಲ್ಲ ಅಂದ್ರೆ ಸ್ವಲ್ಪ ಸ್ವಾದ ರುಚಿ ಇರುತ್ತಲ್ಲ, ಸ್ವಲ್ಪ ಚೆನ್ನಾಗಿರುತ್ತೆ.
ನಮ್ಮಮ್ಮ ನೋಡಿ ಎಷ್ಟು ಹಾಕೊಂಡಿದ್ದಾರೆ, ತೋರ್ಸಮ್ಮ.
ನಾನು ನೋಡಿ, ಬರೀ ಈರುಳ್ಳಿ ತುಂಬ ಕೊಟ್ಟವ್ರೆ ಇಲ್ಲಿ ನೋಡಿ.
ನಂಗೆ ಸ್ವಲ್ಪ ಹಾಕಿ ಈರುಳ್ಳಿ. See you guys, <laughs> bye bye.
ಹ್ಞೂ, ನಿನ್ನ ಅಕ್ಕಲ್ಲಿ.